ಎಲ್ರಿಗೂ ಪ್ರೀತಿಯ ಸ್ವಾಗತ. ಇವತ್ತಿನ ವಿಚಾರ ಏನಪ್ಪ ಅಂತಂದರೆ, ಮಹಾರಾಜರ ಪ್ರೀತಿ ಪಾತ್ರನಾಗಿದ್ದಂಥ ಪಟ್ಟದ ಆನೆ ಅಂತಲೇ ಕರೆಸ್ಕೊಂತಿದ್ದಂಥ ಗಜೇಂದ್ರ ಆನೆ ಎರಡು ಸಾವಿರದ ಹದಿನೈದರ ನಂತರ ದಸರಾದಲ್ಲಿ ಕಾಣ್ ಮತ್ತೆ ಕಾಣೋಕ್ಕೆ ಸಿಗೋದಿಲ್ಲ. ಯಾಕೆ? ಸೌಮ್ಯ ಸ್ವಭಾವನಾಗಿದ್ದಂಥ ಗಜೇಂದ್ರ ಆನೆ ಶ್ರೀರಾಮ ಮತ್ತು ತನ್ನದೇ ಮಾವುತನ್ನ ಕೊಂದಿದ್ಯಾಕೆ? ತಮಿಳುನಾಡಿನ ಅಣ್ಣಾಮಲೈ ಕಲೀಂ ಆನೆಗೆ ಸಿಕ್ಕಿದಂಥ ಗೌರವ ಕರ್ನಾಟಕದ ಗಜೇಂದ್ರ ಮತ್ತು ಇತರ ಕುಮ್ಕಿ ಆನೆಗಳಿಗೆ ನಿವೃತ್ತಿ ಸಮಯದಲ್ಲಿ ಯಾಕೆ ಸಿಗಲಿಲ್ಲ? ಈ ವಿಚಾರದ ಬಗ್ಗೆ ಇವತ್ತು ತಿಳಿಸ್ಕೊಡ್ತೀನಿ, ಬನ್ನಿ. ಸ್ನೇಹಿತರೆ, ಈ ಗಜೇಂದ್ರ ಆನೆನ ಸಾವಿರದ ಒಂಬೈನೂರ ಎಂಬತ್ತೇಳರಲ್ಲಿ ಕೊಡಗು ಜಿಲ್ಲೆ ಕಟ್ಟೆಪುರದ ಬಳಿ ಶ್ರೀರಾಮ ಆನೆ ಸಹಾಯದಿಂದ ಸೆರೆ ಹಿಡಿಯಲಾಗುತ್ತೆ. ಎರಡು ಪಾಯಿಂಟ್ ಎಂಟು ಮೀಟರ್ ಎತ್ತರ, ಮೂರು ಪಾಯಿಂಟ್ ಎಂಟು ಮೀಟರ್ ಉದ್ದ ಇದ್ದಂಥ ಗಜೇಂದ್ರ ಆನೆ ಬರೋಬ್ಬರಿ ನಾಲ್ಕು ಸಾವಿರದ ಆರುನೂರು ಕೆ ಜಿ ತೂಕ ಇರ್ತಾನೆ. ಸಾವಿರದ ಒಂಬೈನೂರ ಎಂಬತ್ತೇಳರಲ್ಲಿ ಸೆರೆ ಹಿಡಿದ ನಂತರ ಅವನನ್ನು ಕ್ರಾಲಲ್ಲಿ ಪಳಗಿಸಲಾಗುತ್ತೆ. ಪಳಗಿಸಿದ ನಂತರ ಅವನನ್ನು ಹಲವಾರು ಕಾಡಾನೆ ಕಾರ್ಯಾಚರಣೆಗಳಲ್ಲಿ ಮತ್ತು ಹುಲಿ ಕಾರ್ಯಾಚರಣೆಗಳಲ್ಲಿ ಬಳಸ್ಕೊತಿರ್ತಾರೆ. ಯಾವುದೇ ಒಂದು ಕಾರ್ಯಾಚರಣೆಗಳಿದ್ದರೂ ಕಾಡಾನೆ ಮತ್ತು ಹುಲಿಗಳನ್ನ ನೋಡಿದ ತಕ್ಷಣ ಕೆಲವು ಕಾ ಕೆಲವು ಸಾಕಿರೋ ಆನೆಗಳು ವಾಪಸ್ ಓಡೋಯ್ತವೆ. ಆದರೆ ಯಾವತ್ತೂ ಆ ಥರ ಏನೂ ಆಗದೇನೆ ಕಾಡಾನೆಗಳನ್ನ ಸೆರೆ ಹಿಡಿದ ನಂತರ ಕಾಡಿಂದ ಹೊರಗಡೆ ಎಳ್ಕೊಂಬರ್ತಾರೆ ಲಾರಿಗಳ ಪಕ್ಕಕ್ಕೆ. ಆ ಎಳ್ಕೊಬರೋ ಕೆಲಸನ ಗಜೇಂದ್ರನೇ ಮಾಡ್ತಿರ್ತಾನೆ. ಇಂಥ ಆನೆ ಹೇಳಿದ ಮಾತೆಲ್ಲ ಕೇಳ್ತಾನೆ, ಸೌಮ್ಯ ಸ್ವಭಾವದವನೂ ಆಗಿದ್ದಾನೆ ಅನ್ನೋ ಒಂದೇ ಒಂದು ಕಾರಣಕ್ಕಾಗಿ ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ಅವನನ್ನು ದಸರಾಗೆ ಆಯ್ಕೆ ಮಾಡ್ಕೊಳ್ಳಾಗುತ್ತೆ. ಗಜೇಂದ್ರ ಆನೆ ಮಾವುತ ಗಣಪತಿಯವರು ಕೂಡ ಗಜೇಂದ್ರನ ಯಾವ ಥರ ಬೇಕೋ ಆ ಥರ, ದಸರಾಗೆ ಯಾವ ಥರ ಇರಬೇಕು, ಶಿಸ್ತಾಗಿ ಹೆಂಗಿರಬೇಕು ಆ ಥರ ಆನೆನ ಪಳಗಿಸಿ ತಯಾರಿಸಿರ್ತಾರೆ. ಅಲ್ಲಿ ಪಟ್ಟದ ಆನೆಯಾಗಿ ಕಾರ್ಯನಿರ್ವಹಿಸ್ತಿದ್ದಂಥ ಗಜೇಂದ್ರ ಮಹಾರಾಜರಿಗೂ ಕೂಡ ಭಾರಿ ಪ್ರಿಯವಾದಂಥ ಆನೆಯಾಗಿರ್ತಾನೆ. ಇಂಥ ಸೌಮ್ಯ ಸ್ವಭಾವದ ಗಜೇಂದ್ರನ ಜೀವನದಲ್ಲಿ ಕಾರ್ಮೋಡ ಕವಿದಂಥ ದಿನ ಏನೋ ಯಾವುದು ಅಂತಂದರೆ ಮಾರ್ಚ್ ಹದಿನೈದು ಎರಡು ಸಾವಿರದ ಹದಿನೈದು ಭಾನುವಾರ. ಗಜೇಂದ್ರ ಆನೆ ಆ ಸಮಯದಲ್ಲಿ ಮದದಲ್ಲಿರ್ತಾನೆ. ಅವತ್ತು ಭಾನುವಾರ ಅವನಿದ್ದಂಥ ಕೆಗುಡಿ ಶಿಬಿರಕ್ಕೆ ಸಾರ್ವಜನಿಕರಿಗೆ ಆನೆಗಳನ್ನ ನೋಡೋಕ್ಕೆ ಅಂತ ಅವಕಾಶ ಕಲ್ಪಿಸ್ಕೊಟ್ಟಿರ್ತಾರೆ. ಬೆಳಗ್ಗೆಯಿಂದ ಸಂಜೆವರೆಗೂ ಎಲ್ಲರಿಗೂ ಫೋಟೋ, ಅವ್ರು ತಂದಿದ್ದಂಥದ್ದು ಏನಾದರೂ ತಿನ್ನಕ್ಕೆ ತಂದಿದ್ರು ಕೂಡ ಅದು ಕೊಟ್ಟರೆ ಆರಾಮಾಗಿ ಎಲ್ಲರ ಜೊತೆನೂ ಸೌಮ್ಯ ಸ್ವಭಾವದವನಾಗೆ ತಾಳ್ಮೆಯಿಂದನೇ ಇರ್ತಾನೆ. ಆದರೆ ಕಾಡು ಪ್ರಾಣಿಗಳ ನಡವಳಿಕೆ ಅನಿರೀಕ್ಷಿತ ಅನ್ನೋ ಥರ ಅವತ್ತು ಸಂಜೆ ಗಣಪತಿಯವರು ಗಜೇಂದ್ರ ಮದದಲ್ಲಿದ್ದರೂ ಕೂಡ ಅವನ ಕಾಲಿಗೆ ಬೇಡಿನೇ ಆಗಲಿ ಸರಪಳಿನೇ ಆಗಲಿ ಏನೂ ಹಾಕಿರಲ್ಲ. ಅವನನ್ನು ಯಾವುದೇ ರೀತಿ ಒಂದು ಮರಕ್ಕೂ ಕಟ್ಟಿರಲ್ಲ. ಒಂದು ಕಾಡಾನೆನ ಯಾವ ರೀತಿ ಒಂದು ಕಾಡಾನೆ ಯಾವ ಥರ ಫ್ರೀಯಾಗಿರುತ್ತೆ ಅದೇ ಥರ ಗಜೇಂದ್ರನೂ ಕೂಡ ಫ್ರೀಯಾಗಿ ಬಿಟ್ಟು ಬಿಟ್ಟಿರ್ತಾರೆ. ಸಂಜೆ ಶ್ರೀರಾಮ ಆನೆ ಕಾಡಿಗೆ ಮೇವಿಗಾಗಿ ಕಾಡಿಗೆ ಕರ್ಕೊಂಡು ಹೋಗ್ತಾರೆ ಸಾಕಿರೋ ಆನೆಗಳನ್ನ. ಅಲ್ಲಿಂದ ಶ್ರೀರಾಮ ಆನೆ ಪುನಃ ತನ್ನ ಶಿಬಿರ, ಅದು ಕೂಡ ಕೆಗುಡಿ ಶಿಬಿರದಲ್ಲೇ ಇರುತ್ತೆ. ಆ ಕ್ಯಾಂಪಿಗೆ ವಾಪಸ್ ಬಂದಾಗ ಗಜೇಂದ್ರಂಗೆ ಅದು ಏನು ಅನ್ನಿಸ್ತೋ ಏನೋ, ಮಸ್ತ್ನಲ್ಲಿದ್ದಂಥ ಆನೆಗಳು ಇನ್ನೊಂದು ಆನೆನ ಕಂಡ್ರೆ ಉದ್ರೇಕಕ್ಕೊಳಗಾಗ್ತವೆ.
ಸೀದಾ ಹೋಗಿದ್ದೆ ಶ್ರೀರಾಮ ಆನೆ ಮೇಲೆ ದಾಳಿ ಮಾಡೋಕ್ಕೆ ಮುಂದಾಗುತ್ತೆ. ಆದರೆ ಅವತ್ತು ಗಜೇಂದ್ರನ ಮನಸ್ಸು ಯಾವ ಮಟ್ಟದಲ್ಲಿತ್ತು ಅಂತಂದರೆ ಅದಕ್ಕೆ ಒಂದೇ ಒಂದು ಬೇಡಿ ಗಿಡಿ ಏನೂ ಹಾಕಿರಲ್ಲ. ಶ್ರೀರಾಮ ಆನೆ ಯಾವಾಗ ಗಜೇಂದ್ರ ಆನೆ ತನ್ನ ಮೇಲೆ ಅಟ್ಯಾಕ್ ಮಾಡೋಕ್ಕೆ ಮುಂದಾಯಿತು ಅಂತ ಗೊತ್ತಾಯಿತು, ಅದ್ರ ಕಾಲಲ್ಲೆಲ್ಲ ಬೇಡಿಗಳೆಲ್ಲ ಇರುತ್ತೆ, ಅದನ್ನೇ ಎಳ್ಕೊಂಡು ಸುಮಾರು ದೂರ ಓಡೋಗುತ್ತೆ. ಅನ್ ಅದನ್ನು ಓಡಿಸ್ಕೊಂಡು ಹೊರಟಂಥ ಗಜೇಂದ್ರನ ಗಣಪತಿಯನ್ನ ಮಾವುತ ತಡಿಯೋಕೆ ಹೋಗ್ತಾರೆ. ಕೋಪದಲ್ಲಿದ್ದಂಥ ಗಜೇಂದ್ರನ ಕಾಲು ತುಳಿತಕ್ಕೆ ಸಿಕ್ಕಿ ಗಣಪತಿಯವರು ಕೂಡ ಮರಣ ಹೊಂದ್ತಾರೆ. ಶ್ರೀರಾಮ ಆನೆನ ಗಜೇಂದ್ರ ಆನೆ ಭಾಳ ದೂರದವರೆಗೂ ಒಟ್ಟಾಡಿಸ್ಕೊಂಡು ಹೋಗಿ ಹೊಟ್ಟೆಗೆ ಕೋರೆಯಿಂದ ಚುಚ್ಚಿ ಕೊಲ್ಲುತ್ತೆ. ಎಷ್ಟು ಕ್ರೂರವಾಗಿ ಕೊಂದಿರುತ್ತೆ ಅವತ್ತು ಅಂತಂದರೆ, ಆ ಶ್ರೀರಾಮ ಆನೆದು ಕರುಳು ಎಲ್ಲ ಆಚೆ ಬರೋ ರೇಂಜಿಗೆ ಚುಚ್ಚಿ ಕೊಂದಿರುತ್ತೆ. ಕೊಂದು ನಂತರ ಅವತ್ತು ಸಂಜೆ ಕತ್ತಲೆ ಆಗುತ್ತೆ. ಕತ್ತಲೆ ಆಗಿ ಯಾವುದೋ ಅಲ್ಲೇ ಪಕ್ಕದಲ್ಲೇ ಇದ್ದಂಥ ಕಾಡಿಗೆ ಹೋಗುತ್ತೆ. ಹೋಗಿ ಒಂದು ಎರಡು ಮೂರು ದಿನ ಗಜೇಂದ್ರ ಯಾರ ಕಣ್ಣಿಗೂ ಬೀಳೋದೇ ಇಲ್ಲ. ಕಾರ್ಯಾಚರಣೆಯ ಮುಂದಾಳತ್ವ ವಹಿಸ್ತಿದ್ದಂಥ ಕ್ಯಾಪ್ಟನ್ ಅರ್ಜುನ ಮತ್ತು ಅಭಿಮನ್ಯುನ ತಂಡ ಆ ಕಾಡಿಗೆ ಬೇರೆ ಸಹ ಕುಮ್ಕಿ ಆನೆಗಳ ಜೊತೆ ಗಜೇಂದ್ರ ಆನೆನ ಸೆರೆ ಹಿಡಿಯೋಕೆ ಅಂತ ಬರ್ತಾರೆ. ಬಂದು ಅವತ್ತಲ್ಲಿ ಸೆರೆನೂ ಕೂಡ ಹಿಡಿತಾರೆ. ಸೆರೆ ಹಿಡಿದಂಥ ಗಜೇಂದ್ರ ಆನೆನ ತನ್ನ ಎರಡನೇ ಮಾವುತ ಶಂಕರ ಅನ್ನೋರ ಕೈಗೆ ಕೊಡ್ತಾರೆ. ಶಂಕರ ಅವರು ಕೂಡ ಅದನ್ನು ಪಳಗಿಸ್ತಾರೆ. ಮೊದಲಿನಂತೆ ಸೌಮ್ಯ ಸ್ವಭಾವದವನಾಗೂ ಕೂಡ ಮಾಡ್ತಾರೆ. ಆದರೆ ಅವನು ಇನ್ನೇನು ದಸರಾಗೆ ಬಂದೇ ಬರ್ತಾನೆ ಅನ್ನೋ ನಂಬಿಕೆಲಿದ್ದಂಥ ಎಲ್ರಿಗೂ ಆದಂಥ ಒಂದು ಆಘಾತ ಏನಪ್ಪ ಅಂತಂದರೆ, ಗಜೇಂದ್ರನ ಮಾವುತ ಶಂಕರ ಅವರು ಮೂವತ್ತಾರನೇ ವಯಸ್ಸಿಗೆ ಅನಾರೋಗ್ಯದಿಂದ ಸಾವನ್ನಪ್ತಾರೆ. ಆನಂತರ ಇನ್ನೊಬ್ಬ ಮಾವುತನ ಕೈಗೆ ಗಜೇಂದ್ರ ಹೊಂದ್ಕೊಳ್ಳೋ ಅಷ್ಟರಲ್ಲಿ ಎರಡು ಸಾವಿರದ ಹದಿನೇಳರಲ್ಲಿ ಅವನಿಗೆ ಅರವತ್ತನೇ ವಯಸ್ಸು ಪೂರ್ಣಗೊಂಡಿರುತ್ತೆ. ಅರವತ್ತನೇ ವಯಸ್ಸಿನ ನಂತರ ಯಾವುದೇ ಪ್ರಾಣಿಗಳನ್ನು ಯಾವುದೇ ಕೆಲಸಗಳಲ್ಲಿ ಬಳಸ್ಕೊಳ್ಳೋಂಗಿಲ್ಲ ಅನ್ನೋ ಒಂದು ಕಾನೂನು ಇರೋದ್ರಿಂದ ಅವನಿಗೆ ಅಲ್ಲಿಂದನೇ ನಿವೃತ್ತಿನೂ ನೀಡ್ತಾರೆ. ಹಾಗೆಯೇ ಗಜೇಂದ್ರನ ಮಾವುತ ಗಣಪತಿ ಅವರು ಮರಣ ಹೊಂದಿರ್ತಾರಲ್ವ, ಅವರು ಅರಣ್ಯ ಇಲಾಖೆಯಲ್ಲಿ ಒಬ್ಬ ಪರ್ಮನೆಂಟ್ ಉದ್ಯೋಗಿಯಾಗಿರ್ತಾರೆ. ಆದ್ದರಿಂದ ಅವರ ಕುಟುಂಬದವರಿಗೂ ಒಬ್ಬರಿಗೆ ಸರ್ಕಾರದಿಂದ ಅವರಿಗೆ ಒಂದು ಕೆಲಸ ಕೂಡ ಸಿಗುತ್ತೆ ಮತ್ತು ಸರ್ಕಾರದಿಂದ ಕೆಲವು ಸೌಲಭ್ಯಗಳು ಕೂಡ ಸಿಗುತ್ತೆ. ಈ ವಿಚಾರನ ಆಗಿನ ಅರಣ್ಯ ಸಂರಕ್ಷಣಾಧಿಕಾರಿಯಾಗಿದ್ದಂತಹ ಎಸ್ ಎಸ್ ಲಿಂಗರಾಜು ಅವರೇ ಹೇಳಿರ್ತಾರೆ. ಹತ್ತೊಂಬತ್ತು ಬಾರಿ ಪಟ್ಟದಾನೆಯಾಗಿ ದಸರಾದಲ್ಲಿ ಪಾಲ್ಗೊಂಡಿದ್ದಂತಹ ಗಜೇಂದ್ರ ಎರಡು ಸಾವಿರದ ಹದಿನೈದು ಮಾರ್ಚ್ ಹದಿನೈದರ ಹದಿನೈದನೇ ತಾರೀಕು ನಡೆದಂಥ ದುರಂತದಿಂದ ದಸರಾ ಕಾರ್ಯಕ್ರಮದಲ್ಲಿ ಧ್ವಜದಾನೆ ಆಗಿದ್ದಂತಹ ಶ್ರೀರಾಮ ಆನೆ ಭಾಳ ಸೌಮ್ಯ ಸ್ವಭಾವದ ಆನೆ ಆಗಿರುತ್ತೆ. ಅದ್ರ ಬಗ್ಗೆನೂ ಸ್ವಲ್ಪ ಹೇಳ್ತೀನಿ ಬನ್ನಿ ಸ್ನೇಹಿತರೆ. ಈ ಶ್ರೀರಾಮ ಆನೆನ ಸಾವಿರದ ಒಂಬೈನೂರ ಅರವತ್ತೊಂಬತ್ತರಲ್ಲಿ ತಿತಿಮತಿ ಅನ್ನೋವಂಥ ಒಂದು ಅರಣ್ಯ ವ್ಯಾಪ್ತಿಯಲ್ಲಿ ಸೆರೆ ಹಿಡಿಯಲಾಗುತ್ತೆ. ಈ ಆನೆ ಎರಡು ಪಾಯಿಂಟ್ ಆರು ಐದು ಮೀಟರ್ ಎತ್ತರ ಕೂಡ ಇರುತ್ತೆ. ಸತತವಾಗಿ ಹದಿನಾಲ್ಕು ಬಾರಿ ದಸರಾದಲ್ಲಿ ಧ್ವಜಧಾರಿಯಾಗಿ ನಿಶಾನೆ ಆನೆಯಾಗಿ ಈ ಶ್ರೀರಾಮ ಆನೆ ಕೆಲಸ ಮಾಡಿರುತ್ತೆ. ಹಲವಾರು ಆನೆ ಕಾರ್ಯಾಚರಣೆಗಳಲ್ಲೂ ಸಹ ಕೆಲಸ ಮಾಡಿರುತ್ತೆ. ಮತ್ತು ಬೇರೆ ಆನೆಗಳ ವಿಚಾರ ಏನು, ಈ ಗಜೇಂದ್ರ ಆನೆನೂ ಕೂಡ ಅದೇ ಶ್ರೀರಾಮ ಆನೆ ಸೆರೆ ಕೂಡ ಹಿಡಿದಿರುತ್ತೆ.
ಈ ಶ್ರೀರಾಮ ಆನೆನ ಸೆರೆ ಸಾವಿರದ ಒಂಬೈನೂರ ಅರವತ್ತೊಂಬತ್ತರಲ್ಲಿ ಸೆರೆ ಹಿಡಿದ ನಂತರ ಮೊದಲ ಐದು ವರ್ಷ ಅಂಬಾವಿಲಾಸ ಅರಮನೆಯಲ್ಲೇ ಬೆಳೆಸಿ ಪಳಗಿಸಿ ನಂತರ ಕೆಗುಡಿ ಶಿಬಿರಕ್ಕೆ ಸ್ಥಳಾಂತರಿಸಿರ್ತಾರೆ. ನಾಲ್ಕು ಬಾರಿ ದಸರಾದಲ್ಲಿ ನಿಶಾನೆ ಆನೆಯ ಕ ಕೆಲಸ ನಿರ್ವಹಿಸಿದಂಥ ಶ್ರೀರಾಮ ಆನೆ ಮಾರ್ಚ್ ಎರಡು ಸಾವಿರದ ಹದಿನೈದು ಅವತ್ತು ಅವನಿಗೆ ಅರವತ್ತು ವರ್ಷನೂ ಕೂಡ ಆಗಿರುತ್ತೆ. ಅರವತ್ತು ವರ್ಷ ಆಗಿ ಅವನಿಗೂ ಕೂಡ ಇನ್ನೇನು ನಿವೃತ್ತಿ ಸಮಯ ಬಂದಿರುತ್ತೆ. ಅಂಥ ಟೈಮಲ್ಲಿ ಗಜೇಂದ್ರ ಅದ್ರ ಮೇಲೆ ದಾಳಿ ಮಾಡಿ ಅದನ್ನು ಕೊಂದಿದ್ದು ನಿಜಕ್ಕೂ ದುಃಖಕರವಾದಂಥ ವಿಚಾರ. ಆದರೆ ಈಗ ಈ ಗಜೇಂದ್ರ ಆನೆ ಎರಡು ಸಾವಿರದ ಹದಿನೇಳರಲ್ಲಿ ನಿವೃತ್ತಿ ಹೊಂದ್ತಾನೆ. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಬೇರೆ ಇನ್ನೊಂದು ಕಾಡಾನೆ ದಾಳಿಯಿಂದ ಗಾಯಗೊಂಡು ಅದರ ಕಾಲಲ್ಲಿ ಆರು ಇಂಚಿಂದೇನೋ ಒಂದು ತೂತದ ಥರ ಆಗಿರುತ್ತೆ. ಅದರ ನಂತರ ಅದಕ್ಕೆ ಅರಣ್ಯ ಇಲಾಖೆಯಿಂದ ಅದಕ್ಕೆಲ್ಲ ಟ್ರೀಟ್ಮೆಂಟ್ ಎಲ್ಲ ಕೊಡಿಸಿ ಇವತ್ತು ಕೂಡ ಅವನು ಕೆಗುಡಿಲೇ ಇದ್ದಾನೆ. ಈಗ ಅವನಿಗೆ ಅರವತ್ತೇಳರಿಂದ ಅರವತ್ತೆಂಟು ವರ್ಷ ವಯಸ್ಸಾಗೈತೆ. ಈಗ ಇನ್ನೊಬ್ಬರು ಬೇರೆ ಒಬ್ಬರು ಮಾವುತ ಕೂಡ ಇದ್ದಾರೆ. ಹೇಳ್ದಂಗೆ ತಮಿಳ್ನಾಡಿನ ನಂಬರ್ ಒನ್ ಕುಮ್ಕಿ ಆನೆ ಅಂತ ಅನ್ನಿಸ್ಕೊಂಡಿರೋಂಥ ಅಣ್ಣಾಮಲೈ ಕಲೀಂ, ಅದಕ್ಕೆ ನಿವೃತ್ತಿ ಸಮಯದಲ್ಲಿ ಸಿಕ್ಕಿದಂಥ ಗೌರವ ಈ ಗಜೇಂದ್ರನ್ಗೆ ಆಗಲಿ, ನಮ್ಮ ಬಲರಾಮ, ಈ ಬೇರೆ ಯಾವುದೇ ಸಹ ಕುಮ್ಕಿ ಆನೆಗಳಿಗೂ ಕೂಡ ನಿವೃತ್ತಿ ಸಮಯದಲ್ಲಿ ಸಿಕ್ಕಿಲ್ಲ. ಅರಣ್ಯ ಇಲಾಖೆ ಇದ್ರ ಬಗ್ಗೆ ಗಮನ ಹರಿಸ್ತಿಲ್ಲ ಅನ್ನಿಸ್ತಿದೆ. ಆದರೆ ಅರಣ್ಯ ಇಲಾಖೆಯವ್ರು ಗಮನ ಹರಿಸ್ತಿಲ್ಲ ಅನ್ನೋದಕ್ಕಿಂತ ಹೆಚ್ಚಾಗಿ ಸರ್ಕಾರದಿಂದ ಅವಕ್ಕೆ ಬೇಕು ಸಲ್ಲಬೇಕಾದಂಥ ಯಾವುದೇ ಗೌರವಕ್ಕೂ ಕೂಡ ಸರ್ಕಾರ ಅನುವು ಮಾಡಿಕೊಡ್ತಿಲ್ಲ. ಉದಾಹರಣೆ ಏನಪ್ಪ ಅಂತಂದರೆ, ಡಿಸೆಂಬರ್ ನಾಲ್ಕು ಎರಡು ಸಾವಿರದ ಇಪ್ಪತ್ತ್ಮೂರರಂದು ನಾಡಿನ ಮನೆ ಮಗನಾಗಿದ್ದಂಥ ಅರ್ಜುನ ಕಾಡಾನೆ ದಾಳಿಲಿ ಮೃತಪಡ್ತಾನೆ. ಆ ದಿನ ಪ್ರತಿಯೊಬ್ಬರು ಕೂಡ ನಮ್ಮ ಕರ್ನಾಟಕದಲ್ಲಿ ಗ ಅರ್ಜುನ ಅನ್ನೋದು ಸ್ಮಾರಕ ಆಗಬೇಕು ಅಂತ ಕೇಳ್ತಾರೆ. ಒಂದು ವರ್ಷ ಆಗಕ್ಕೆ ಬಂತು, ಇನ್ನೆರಡು ತಿಂಗಳು ಕಳೆದ್ರೆ ಒಂದು ವರ್ಷ ಆಗುತ್ತೆ. ಒಂದು ವರ್ಷ ಬೇಕಾ ಒಂದು ಆನೆ ಸ್ಮಾರಕ ಮಾಡಿಸೋದಕ್ಕೆ? ಸರಿ ಆಯಿತು, ಅದು ರಿಸರ್ವ್ ಫಾರೆಸ್ಟು, ಕಬಿನಿಲಿ ಬೆಳೆದಿದ್ದಂಥ ಅರ್ಜುನ ಅವನ ಬಗ್ಗೆ ಮೈಸೂರಲ್ಲಿ ಮಾಡಿ ಇಲ್ಲ ಕಬಿನಿಲಿ ಮಾಡಿ ಅಂತ ಪ್ರತಿಯೊಬ್ಬರು ಕೇಳ್ಕೊಂಡ್ರು. ಅಲ್ಲಿ ಮಾಡೋಕ್ಕೆ ಏನು ಕಷ್ಟ ಬಂದಿರೋದೇನು ನಮ್ಮ ಸರ್ಕಾರದವರಿಗೆ? ನಮ್ಮ ಸರ್ಕಾರ ಸತ್ಯವಾಗ್ಲೂ ತಮಿಳ್ನಾಡಲ್ಲಿ ಏನು ನಡೀತಿದೆ ಅಂತಂದರೆ ಅಲ್ಲಿ ಕುಮ್ಕಿ ಆನೆಗಳು ಕಮ್ಮಿ, ಭಾರಿ ಕಡಿಮೆ ಇದ್ದಾವೆ. ನಮ್ಮ ಕರ್ನಾಟಕದಲ್ಲಿ ಬೇಕಾದಷ್ಟು ಕುಮ್ಕಿ ಆನೆಗಳಿದ್ದಾವೆ. ಹಂಗಾಗಿ ಅವ್ರ ಬೆಲೆ ಯಾರಿಗೂ ಗೊತ್ತಾಯ್ತಿಲ್ಲ ಅನಿಸುತ್ತೆ. ದಯವಿಟ್ಟು ಅರಣ್ಯ ಇಲಾಖೆ ಮತ್ತು ನಮ್ಮ ಕರ್ನಾಟಕ ಸರ್ಕಾರ ಇದ್ರ ಬಗ್ಗೆ ಗಮನ ಹರಿಸ್ಬೇಕು. ಎಲ್ಲರೂ ಅರ್ಜುನನ ಸ್ಮಾರಕ ಮಾಡ್ತೀವಿ ಮಾಡ್ತೀವಿ ಅಂತ ಹೇಳೋದ್ರಲ್ಲೇ ಒಂದು ವರ್ಷ ಕಳೆದ್ರಿ. ಒಂದು ವರ್ಷ ಕಂಪ್ಲೀಟ್ ಆಗೋ ಅಷ್ಟರಲ್ಲಾದ್ರೂ ದಯವಿಟ್ಟು ಅದ್ರದ್ದೊಂದು ಸ್ಮಾರಕ ಮಾಡಿಸಿ. ಬೇರೆ ಎಲ್ಲ ಕಡೆನೂ ಎತ್ತಿನೊಳೆ ಯೋಜನೆ ಅದು ಇದು ಮಾಡ್ಕೊಂಡು ಸಾವಿರಾರು ಕೋಟಿ ಅದಕ್ಕೆ ಇನ್ವೆಸ್ಟ್ ಮಾಡ್ತೀರಾ, ಇದಕ್ಕೇನು ಕೋಟ್ಯಾಂತರ ರೂಪಾಯಿ ಏನು ಖರ್ಚಾಗಲ್ಲ, ಲಕ್ಷದಲ್ಲಿ ಮುಗ್ದೋಗುತ್ತೆ. ದಯವಿಟ್ಟು ಇದನ್ನು ಮಾಡಿಸ್ಬೇಕು ಅಂತ ನಮ್ಮ ಸರ್ಕಾರದವ್ರ ಹತ್ರ ಕೇಳ್ಕೊಳ್ತೀನಿ. ಮತ್ತು ಬೇ ಇನ್ನೇನು ಇನ್ನೆರಡು ವರ್ಷ, ಈ ವರ್ಷ ಮತ್ತು ಬರೋ ವರ್ಷ ಅಭಿಮನ್ಯುಗೂ ಕೂಡ ನಿವೃತ್ತಿ ಆಗುತ್ತೆ. ಅಣ್ಣಾಮಲೈ ಕಲೀಂಗೆ ತಮಿಳ್ನಾಡಲ್ಲಿ ಯಾವ ರೀತಿ ಗೌರವ ಸಿಕ್ತೋ ಅದೇ ಗೌರವ ನಮ್ಮ ಕರ್ನಾಟಕದ ಕುಮ್ಕಿ ಆನೆಗಳಿಗೂ ಅರಣ್ಯ ಇಲಾಖೆ ಕಡೆಯಿಂದ ಸಿಗಬೇಕು ಅಂತ ಕೇಳ್ಕೊಳ್ತೀನಿ. ಇವತ್ತಿನ ಮಾಹಿತಿ ಎಲ್ರಿಗೂ ಇಷ್ಟ ಆಗಿದರೆ ದಯವಿಟ್ಟು ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ.
ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. Thank you.